ಕನ್ನಡಿಯೊಳಗಿನ ಗಂಟು ಕಂಡು ಕಳ್ಳ ಕನ್ನವಿಕ್ಕಲವನ ವಶವಹೂದೇ. ಕನ್ನಡಿಯೊಳಗಿನ ಗಂಟು ಕಂಡು ಕಳ್ಳ ಕನ್ನವಿಕ್ಕಲವನ ವಶವಹೂದೇ. ನಿನ್ನ ನಂಬಲು ಮುದ್ದು ಪುರಂದರ ವಿಠಲ, ನಿನ್ನ ನಂಬಲು ಮುದ್ದು ಪುರಂದರ ವಿಠಲ, ಚಿನ್ನಕ್ಕೆ ಪುಟವನಿಟ್ಟಂತೆ ಅಹುದೊರಂಗ. ಧೀಂ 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 ತ ಧೀಂ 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 ತೋಂದ್ರ ಧೀರನ.
ಬಾ ಕಂದ.
ಸುಬ್ಬಣ್ಣ, ನಿಮ್ಮಮ್ಮನ ಮೇಲೆ ನಿಂಗೆ ಕೋಪನೇನೋ? ಕೋಪಿಸ್ಕೋಬೇಡ ಕಂದ. ಲಲಿತಂಗೂ ಹೇಳು, ಅವಳನ್ನ ಚೆನ್ನಾಗಿ ನೋಡ್ಕೋತೀನಿ ಅಂತ. ಬಾರೋ
ಶೇಷನ್ ನೋಡೋ ಆಸೆ ಆಗಿದೆ ಕಣ, ಎಲ್ಲರನ್ನೂ ಕರ್ಕೊಂಬರೋ ಒಂದ್ಸರಿ. ಸುಬ್ಬಣ್ಣ,
ಸುಬ್ಬಣ್ಣ, ನೀನೇ ನಮ್ಗೆ ಆಸೆ ಕಣೋ. ನೀನ್ ಬಂದ್ರೆ ನಮ್ಗುಳಿಗಾಲ.
ನಿನ್ನನ್ನು ಬಿಟ್ಟರೆ ನಮ್ಗೆ ಯಾರಿದ್ದಾರಪ್ಪ?
ಬಾರೋ ಸುಬ್ಬಣ್ಣ,
ಬಾ ಸುಬ್ಬಣ್ಣ.
ಬಾರೋ ಸುಬ್ಬಣ್ಣ.
ಸುಬ್ಬಣ್ಣ ಕಂದ,
ಕಂದ
ಸುಬ್ಬಣ್ಣ.
ಸುಬ್ಬಣ್ಣ.
ಸ್ವಾಮಿ, ಇಲ್ಲಿಗೆ ಮೈಸೂರು ಎಷ್ಟು ದೂರ ಆಗುತ್ತೆ?
ಮೂವತ್ತೈದು ಮೇಲೆ ಆಗುತ್ತೆ ಸ್ವಾಮಿ.
ಯಾಕಪ್ಪ ಯಾಕಪ್ಪ ಸಂಗೀತದ ಮೇಲೆ ನಿನ್ಗೆ ಅಷ್ಟೊಂದು ತಾತ್ಸಾರ?
ಚರ್ಚೆ ಬೇಡ. ನಾಳೆಯಿಂದ ಈ ಪೆಟ್ಟಿಗೆ ಈ ಮನೆ ಹೊಸಲು ದಾಟಿ ಒಳಗೆ ಬರಕೂಡ್ದು. ಹಾಗೇನೆ ಸಂಗೀತದ ವಿಷಯ ಕೂಡ ಅಷ್ಟೇ.
ಸು ಸುಬ್ಬಣ್ಣ, ಸು
ಅಮ್ಮ, ಅಪ್ಪ, ಅಮ್ಮ,
ಯಾರು ಯಾರು ನೀವು? ರೀ ಸ್ವಾಮಿ, ಏನು ನುಗ್ತಾನೆ ಇದ್ದೀರಲ್ಲ, ಯಾರು ನೀವು?
ಇದೇ ಬೀದಿ.
ಸ್ವಾಮಿ ಏನು?
ಇಲ್ಲಿ ಪುರಾಣದ ನಾರಾಯಣ ಶಾಸ್ತ್ರಿಗಳು ಅಂತ ಇರ್ತಿದ್ರಲ್ವೇ?
ಇಲ್ಲ, ನನಗೆ ಗೊತ್ತಿಲ್ಲ.
ಪುರಾಣದ ನಾರಾಯಣ ಶಾಸ್ತ್ರಿಗಳು ಸ್ವಾಮಿ.
ಹಾಂ, ಪುರಾಣನೂ ಇಲ್ಲ, ನಾರಾಯಣ ಶಾಸ್ತ್ರಿಗಳು ಇಲ್ಲ, ಹೋಗ್ರೆ.
ಹಾಗನ್ಬೇಡಿ ಸ್ವಾಮಿ. ಮಹಾರಾಜರ ಆಸ್ಥಾನದಲ್ಲಿ ಪುರಾಣ ಹೇಳ್ತಿದ್ರು ನೋಡಿ ಸ್ವಾಮಿ.
ಯಾವ ಆಸ್ಥಾನ, ಯಾವ ಡೋಲ್ಗ?
ಅವ್ರ ಧರ್ಮಪತ್ನಿ ಕಮಲಮ್ಮನವರು ಅಂತ ಇದ್ರು ನೋಡಿ.
ಇಲ್ಲ, ಅವರೂ ಗೊತ್ತಿಲ್ಲ ನನಗೆ.
ಅವ್ರ ಮಗ ಸ್ವಾಮಿ ಸುಬ್ಬಣ್ಣ ಅಂತ ಪಿಟೀಲ್ ಹಿಡ್ಕೊಂಡೇ ಇರ್ತಿದ್ದ ನೋಡಿ ಸ್ವಾಮಿ.
ಇಲ್ಲ, ತಾವೆಲ್ಲ ದಾರಿ ತಪ್ಪು ಬಂದಿರ್ಬೇಕು ಸ್ವಾಮಿ.
ಇಲ್ಲ ಸ್ವಾಮಿ, ನಾರಾಯಣ ಶಾಸ್ತ್ರಿಗಳ ಮಗಳು ಜಾನಕಿ ಅಂತ ಇದ್ಲು ನೋಡಿ ಇದೇ ಊರಿನಲ್ಲಿ.
ಜಾನಕಿ, ಬಾವಿ ಮನೆ ಜಾನಕಮ್ಮ, ಅದೇ ಅಗ್ರಹಾರದಲ್ಲಿದ್ರಲ್ಲ?
ಅವರೇ ಸ್ವಾಮಿ.
ಹಾಂ, ಹಾಗೆ ಹೇಳಿ. ಅವ್ರು ಈ ಮನೆ ಮಾರ್ಬಿಟ್ಟು ಎಲ್ಲ ಹೊಟ್ಟೋದ್ರು.
ಈ ಮನೆ ಜಾನಕಿದಲ್ಲ ಸ್ವಾಮಿ, ಅವ್ರ ತಂದೆ ತಾಯಿದು.
ಹೌದು, ಇದು ಅವ್ರದ್ದೇ ಅಂತೆ ಮನೆ. ಆದರೆ ಅವ್ರ ಮಗನ ಹುಡ್ಕೊಂಡು ಉತ್ತರ ಭಾರತಕ್ಕೆ ಹೊರಟಾಗ ಅವ್ರು ಈ ಮನೇನ ಇವ್ರಿಗೆ ವಹಿಸ್ಬಿಟ್ಟು ಹೋದ್ರಂತೆ. ಅವ್ರು ಹಿಂತಿರುಗಿ ಬರಲ್ಲ ಅಂತಲೂ ಹೇಳಿದ್ರಂತೆ. ಆಮೇಲೆ ಇವ್ರಿಗೂ ಈ ಊರು ಬಿಡೋ ಪ್ರಸಂಗ ಬಂದಾಗ ಈ ಮನೆ ನನಗೆ ಮಾರ್ಬಿಟ್ಟು ಹೋದರು.
ಜಾನಕಮ್ಮನವ್ರು ಈಗ ಎಲ್ಲಿದ್ದಾರೋ?
ಗೊತ್ತಿಲ್ಲ, ಅವ್ರು ಊರು ಬಿಟ್ಟ ಮೇಲೆ ಅವ್ರು ಸುಳುವೇ ಇಲ್ಲ.
ನೀವು ಈ ಮನೆ ಕೊಂಡುಕೊಂಡು ಎಷ್ಟು ವರ್ಷಗಳಾಯ್ತು ಸ್ವಾಮಿ?
ಸುಮಾರು ಒಂದು ಇಪ್ಪತ್ತು ವರ್ಷ ಆಗ್ತಾ ಬಂತು.
ಇಪ್ಪತ್ತು ವರ್ಷಗಳೇ. ನಮಸ್ಕಾರ ಸ್ವಾಮಿ.
ಸ್ವಾಮಿ, ತಾವು ಯಾರು ಅಂತ ಹೇಳಲೇ ಇಲ್ಲ.
ಪರದೇಶಿ ಸ್ವಾಮಿ. ಪುರಾಣದ ನಾರಾಯಣ ಶಾಸ್ತ್ರಿಗಳು ದೇಶಾಂತರ ಹೋಗಿದ್ರು ಅಂತ ಹೇಳಿದ್ರಲ್ಲ, ಅವ್ರು ಮರಳಿ ಬರಲಿಲ್ವೇ?
ಇಲ್ಲ, ನನಗೆ ಗೊತ್ತಿಲ್ಲ.
ಎಲ್ಲಿ ಹೋಗಿದ್ಯಪ್ಪ? ಇಷ್ಟು ಹೊತ್ತೇನೋ ಮನೆಗೆ ಬರೋದು? ಸುಮ್ಮನೆ ನಮಗೆ ಆತಂಕ ಉಂಟು ಮಾಡ್ತೀಯ.
ಆತಂಕ ಯಾಕಪ್ಪ, ಏನೋ ಸ್ವಲ್ಪ ತಡವಾಯಿತು ಅಷ್ಟೇ.
ನೀನು ಸುಮ್ಮನೆ ಹೋಗಿದ್ರೆ ಆತಂಕ ಆಗ್ತಾ ಇರಲಿಲ್ಲಪ್ಪ. ಬೇಜಾರು ಮಾಡ್ಕೊಂಡು ಹೋದಿಯಲ್ಲ, ಅದಕ್ಕೆ ತುಂಬ ಗಾಬರಿಯಾಗಿತ್ತು.
ನನಗೆ ಬೇಜಾರಿಲ್ಲಪ್ಪ, ಆದರೆ ಹಠ ಇದೆ, ಛಲ ಇದೆ, ಅನ್ಕೊಂಡಿದ್ದನ್ನ ಸಾಧಿಸೋ ಪ್ರಯತ್ನನೂ ಇದೆ. ಆದರೆ ಸಾಧಿಸೋ ಬಗೆ ಬಗ್ಗೆ ಆಲೋಚಿಸ್ತಾ ಸ್ವಲ್ಪ ಅಲ್ದಾಡಿದೆ ಅಷ್ಟೇ.
ಧಳಂಕು ತಕ ದಿಕ್ಕು ತಕ ತದಿ ಗಿಣ್ಣ ತೋಂ ತಾ ಹತ ಝಂ ತರಿ ತ ತ ಝಂ ತರಿ ಕಿಟ ತಕ ತೈ ತಾ ಹತ ಝಂ ತರಿ ಝಂ ತರಿ ಕಿಟ ತಕ್ ಕಿಟಕ್ ತರ್ಗಿಡ್ದೋ ತಕ್ ಕಿಟಕ್ ತರ್ಗಿಡ್ದೋ ತಕ ದಿಕ್ಕು ಕಿಟಕ್ ತರ್ಗಿಡ್ದೋ ತ.
ಅಮೋಘ, ಅದ್ಭುತ,
ಪಲ್ಲವಿನ ಜತಿಗೆ ಅಳವಡಿಸಿದ ನಂತರ ನೀವೊಮ್ಮೆ ನೋಡಿ ನಿಮ್ಮ ಅಭಿಪ್ರಾಯ ಕೊಟ್ಟರೆ ಬಹಳ ಉಪಕಾರ ಆಗುತ್ತೆ.
ಅಗತ್ಯವಾಗಿ. ಆದ್ರೀಗ ನನಗೆ ಉಪಕಾರವಾಗಬೇಕಾಗಿರೋದು ನಿಮ್ಮಿಂದಲೇ.
ನನ್ನಿಂದ ನಿಮಗುಪಕಾರವೇ?
ಹಾಂ,
ಅದೇನು ಹೇಳಿ?
ಕೇಳೋದಕ್ಕೆ ಸಂಕೋಚವಾಗ್ತಿದೆ.
ನನ್ನ ಹತ್ರ ಸಂಕೋಚ ಬೇಡ.
ಸ್ವಾಮಿ,
ಹಾಂ
ಈ ಮನೆಯಲ್ಲಿ ನೀಲಾ ಸಾನಿ ಅಂತ ಇರ್ತಿದ್ರಲ್ವಾ, ಅವ್ರಿಗಿಲ್ವೇ?
ಹಾಂ, ಅವರಿಲ್ಲ,
ಎಲ್ಲಿ ಹೋಗಿದ್ದಾರೆ?
ಅವ್ರು ಹೋಗಿ ಮೂರು ವರ್ಷ ಆಯಿತು. ನೀವ್ಯಾರು?
ಪರದೇಸಿ.
ಹಾಂ.
ಸ ಸ ಸ ಸ ಸ ನಿ ಸ ರಿ ಸ ನಿ ಸ ರಿ ಸ ನಿ ಸ ರಿ ಸ ನಿ ಸ ರಿ ಗ ಗ ಗ ಗ ಗರಿ ಗ ಮ ಗರಿ ಗ ಮ ಗರಿ ಗ ಮ ಗರಿ ಗ ಮ the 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 ನಿ the the ನಿ the the ನಿ the the ನಿ the the ಮ ದ ರಿ ನಿ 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 ದ ನಿ the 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 ಸ ನಿ the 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 ನಿ the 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 ನಿ ದ ರಿ ದ ನಿ ದ ರಿ ದ ನಿ ದ ರಿ ಗ ರಿ ರಿ ಗ ರಿ ರಿ ಗ ರಿ ರಿ ನಿ.
ಅಳಿಯಂದ್ರೆ ಸುಬ್ಬಣ್ಣ ಯಾಕೆ ಪತ್ತೆ ಇಲ್ಲ?
ನಾನು ಮದುವೆ ಬರೋದಿಲ್ಲ ಅಂತ ಮೊದಲೇ ಹೇಳಿದರು.
ಯಾಕೆ ಬರಲ್ವಂತೆ?
ಜನ ಸೇರೋ ಕಡೆ ಬರೋಕೆ ಅವ್ರಿಗೆ ಇಷ್ಟ ಇಲ್ಲ.
ಹ್ಞೂ, ಹುಚ್ಚು ಮನುಷ್ಯ.
ಎಲ್ಲಿ ಹೋಗಿದ್ರಿ ಗುರುಗಳೇ ಇಷ್ಟು ದಿನ?
ಮನಸ್ಸಿನ ಗೊಂದಲ ನಿವಾರಣೆಗೆ ಹೋಗಿದ್ದೆ.
ನಿಮ್ಮನ್ನ ಎಷ್ಟು ಹುಡ್ಕಿದ್ವಿ ಗೊತ್ತಾ?
ನಿನಗೇನಿತ್ತು ಅಂಥ ತುರ್ತು?
ನನಗಲ್ಲ, ಗೋಪಾಲ್ ಜೋಯಿಸ್ರಿಗೂ ಮತ್ತವ್ರ ಮನೆಯವ್ರಿಗೂ. ನಿಧಾನ.
ಇಲ್ಲಿಗೆ ಬಂದಿದ್ದಾರಾ?
ಇಲ್ಲ, ಹೊರಟೋದ್ರು, ಮತ್ತೆ ಬರೋದೇ ಇಲ್ವಂತೆ. ನಾನು ಈಗ ತಾನೇ ಅವ್ರ ಮನೆಯಿಂದ ಬರ್ತಾ ಇದ್ದೀನಿ. ಅವರು ಬೆಂಗಳೂರಿಗೆ ರೈಲಿಗೆ ಹೊರಟ್ರು. ಲಲಿತಾ ಅವರು ನೀವು ಮದುವೆಗೆ ಬರಲಿಲ್ಲ ಅಂತ ಬೇಜಾರು ಮಾಡ್ಕೊಂಡಿದ್ರು. ಕೊನೆ ಪಕ್ಷ ಮದುವೆ ಆದ್ಮೇಲಾದರೂ ನಿಮ್ಮನ್ನು ಭೇಟಿ ಮಾಡಿ ಆಶೀರ್ವಾದ ತಗೊಳ್ಳೋಣ ಅಂತ ಅನ್ಕೊಂಡಿದ್ರಂತ. ಅದು ಆಗ್ಲಿಲ್ಲ ಅಂತ ಹೇಳಿ ನೊಂದ್ಕೊಂಡು ಹೋದ್ರು.
ನಾನು ಪಾಪಿ, ಜೀವನದಲ್ಲಿ ಎಲ್ಲರನ್ನೂ ನೋಯಿಸಿದ್ದೀನಿ. ಪಾಪ ಲಲಿತೆ ನೊಂದ್ಕೊಳ್ಳೋದು ಬೇಡ.
ಸ ಸ ಸ ಸ ಸ ನಿ ಸ ರಿ ಸ ನಿ ಸ ರಿ ಸ ನಿ ಸ ರಿ ಸ ನಿ ಸ ರಿ ಗ ಗ ಗ ಗ ಗರಿ ಗ ಮ ಗರಿ ಗ ಮ ಗರಿ ಗ ಮ ಗರಿ ಗ ಮ the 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 ನಿ the the ನಿ the the ನಿ the the ನಿ the the ಮ ದ ರಿ ನಿ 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 ದ ನಿ the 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 ಸ ನಿ the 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 ನಿ the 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 ನಿ ದ ರಿ ದ ನಿ ದ ರಿ ದ ನಿ ದ ರಿ ಗ ರಿ ರಿ ಗ ರಿ ರಿ ಗ ರಿ ರಿ ಆ.
ಗುರುಗಳೇ ನಿಲ್ಲಿ ಗುರುಗಳೇ.
ಎದ್ದೇಳಿ. ಎದ್ದೇಳಿ. ಗುರುಗಳೇ, ಗುರುಗಳೇ ನಿಂತ್ಕೊಳ್ಳಿ. ಗುರುಗಳೇ, ಗುರುಗಳೇ, ಯಾಕೆ ಇಷ್ಟೊಂದು ಆತ್ರ?
ಲಲಿತಾ, ಲಲಿತಾ ನೋಡ್ಬೇಕು.
ನಿಧಾನಕ್ಕೆ ಹೋಗಿ ಗುರುಗಳೇ.
ನಿಲ್ಸಿ ನಿಲ್ಸಿ ಗುರುಗಳು.
ಒಂದ್ ನಿಮಿಷ ನಿಲ್ಸಪ್ಪ.
ಗುರುಗಳೇ, ನೀವು ಬಂದಿದ್ದು ನಂಗೆ ತುಂಬಾ ಸಂತೋಷ ಆಯ್ತು. ನಾನು ಹೋಗೋದಕ್ಕೆ ಮುಂಚೆ ಒಂದ್ಸತಿ ನಿಮ್ಮನ್ನ ನೋಡ್ಕೊಂಡು ಹೋಗ್ಬೇಕು ಅಂತ ನಂಗೆ ತುಂಬಾ ಆಸೆ ಇತ್ತು ಗುರುಗಳೇ.
ನಮಸ್ಕಾರ ಮಾಡಮ್ಮ.
ನಾನು ಅದಕ್ಕೆ ಬಂದ. ನನ್ನ ಜೀವನದಲ್ಲಿ ಎಲ್ಲರೂ ನನಗೆ ಹೇಳದೆ ಹೋದರು, ನಾನು ನಿನಗೆ ಹೇಳಿ ಹೋಗೋಣ ಅಂತ ಬಂದಮ್ಮ. ಸುಖವಾಗಿ ಬಾಳಮ್ಮ. ಲಲಿತಾ, ಲಲಿತೆ, ಇದಿಟ್ಟು
ಗುರುಗಳೇ, ಗುರುಗಳೇ,
ಚೆನ್ನಾಗಿ ಬಾಳಮ್ಮ.
ಗುರುಗಳೇ, ನಾವಿನ್ ಹೊರಡ್ತೀವಿ.
ಹೋಗ್ಬಿಡು.
ನಮಸ್ಕಾರ ಗುರುಗಳೇ.
ಸುಬ್ಬಣ್ಣವ್ರೆ, ನಾವು ಬರ್ತೀವಿ ಇನ್ನು.
ಲಲಿತಾ, ಚೆನ್ನಾಗಿ ಬಾಳಮ್ಮ.
ಗುರುಗಳೇ, ಗುರುಗಳೇ, ಗುರುಗಳೇ.
ನೈನಂ ಛಿಂದಂತಿ ಶಸ್ತ್ರಾಣಿ ನೈನಂ ದಹತಿ ಪಾವಕಃ ನ ಚೈನಂ ಕ್ಲೇದಯಂತ್ಯಾಪೋ ನ ಶೋಷಯತಿ ಮಾರುತಃ ನ ಶೋಷಯತಿ ಮಾರುತಃ.